ನಮಸ್ಕಾರ ಸ್ನೇಹಿತರೆ, ಉಪ್ಪಿ ಮಗಳಿಗೆ ಬರ್ತ್ಡೇ ಸಂಭ್ರಮ. ಪ್ರಿಯಾಂಕಾ ಅವರು ಮಗಳಿಗೆ ವಿಶ್ ಮಾಡಿ ಚಂದದ ಫೋಟೋಸ್ ಶೇರ್ ಮಾಡಿಕೊಂಡಿದ್ದಾರೆ. ರಿಯಲ್ ಸ್ಟಾರ್ ಉಪೇಂದ್ರ ಹಾಗೂ ನಟಿ ಪ್ರಿಯಾಂಕಾ ಉಪೇಂದ್ರ ಅವರ ಮುದ್ದಿನ ಮಗಳು ಐಶ್ವರ್ಯ ಉಪೇಂದ್ರ ಅವರಿಗೆ ಇಂದು ಬರ್ತ್ಡೇ ಸಂಭ್ರಮ. ಪ್ರಿಯಾಂಕಾ ಉಪೇಂದ್ರ ಅವರು ಮಗಳಿಗೆ ವಿಶ್ ಮಾಡಿ ಚಂದದ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದಾರೆ. ಐಶ್ವರ್ಯ ಉಪೇಂದ್ರ ಅವರು ಆಕಾಶ್ ನೀಲಿ ಬಣ್ಣದ ಬಾಡಿಕಾನ್ ಡ್ರೆಸ್ ಧರಿಸಿಕೊಂಡಿದ್ದರು. ಶಾರ್ಟ್ ಹೇರ್ ಅನ್ನ ಸಿಂಪಲ್ ಆಗಿ ಸ್ಟೈಲಿಂಗ್ ಮಾಡಿ ಹಳದಿ ಹೂಗಳ ಬೊಕ್ಕೆ ಹಿಡಿದುಕೊಂಡಿದ್ದರು. ಕ್ಯೂಟ್ ಆಗಿ ಸ್ಮೈಲ್ ಮಾಡಿದ ಐಶ್ವರ್ಯ ಸ್ಟೈಲಿಶ್ ಆಗಿ ಕಾಣಿಸುತ್ತಾರೆ. ಪ್ರಿಯಾಂಕಾ ಉಪೇಂದ್ರ ಅವರು ಮಗಳಿಗೆ ವಿಶ್ ಮಾಡಿ ಹ್ಯಾಪಿ ಬರ್ತ್ಡೇ ಬೇಬಿ ಎಂದಿದ್ದಾರೆ. ಸ್ಟೇ ಬೆಸ್ಟ್, ನಿನ್ನನ್ನು ನೀನು ಯಾವಾಗ್ಲೂ ನಂಬು, I love you ಎಂದು ಬರೆದು ಫೋಟೋಗಳನ್ನ ಶೇರ್ ಮಾಡಿ ಮಗಳಿಗೆ ಶುಭಾಶಯ ತಿಳಿಸಿದ್ದಾರೆ. ರಿಯಲ್ ಸ್ಟಾರ್ ಉಪೇಂದ್ರ ಅವರ ಮಗಳ ಐಶ್ವರ್ಯ ಉಪೇಂದ್ರ ಅವರು ಬೆಂಗಳೂರಿನ ವ್ಯಾಲಿ ಸ್ಕೂಲ್ನಲ್ಲಿ ಓದಿದ್ದಾರೆ. ತನ್ನ ವಿಶಿಷ್ಟ ಪದ್ಧತಿಯಿಂದಲೇ ದೇಶಾದ್ಯಂತ ಸುದ್ದಿಯಾಗಿರುವ ವ್ಯಾಲಿ ಸ್ಕೂಲ್ನಲ್ಲಿ ಬಹಳಷ್ಟು ಜನ ತಮ್ಮ ಮಕ್ಕಳನ್ನು ಸೇರಿಸಲು ಬಯಸುತ್ತಾರೆ. ರಿಯಲ್ ಸ್ಟಾರ್ ಉಪೇಂದ್ರ ಅವರ ಇಬ್ಬರು ಮಕ್ಕಳು ಕೂಡ ಕಲಿತದ್ದು ಇದೇ ಶಾಲೆಯಲ್ಲಿ. ವರ್ಷಗಳ ಹಿಂದೆ ಉಪ್ಪಿ ಪುತ್ರಿ ಐಶ್ವರ್ಯ ಉಪೇಂದ್ರ ಅವರು ವ್ಯಾಲಿ ಸ್ಕೂಲ್ನಲ್ಲಿ ಮಾಡಿದ ಭಾಷಣವನ್ನು ನಟಿ ಪ್ರಿಯಾಂಕಾ ಉಪೇಂದ್ರ ಫೇಸ್ಬುಕ್ನಲ್ಲಿ ಶೇರ್ ಮಾಡಿಕೊಂಡಿದ್ದರು. ಈ ಭಾಷಣದ ವಿಷಯ ಮಾತನಾಡಿದ ವಿಚಾರಗಳು, ಐಶ್ವರ್ಯ ಹಂಚಿಕೊಂಡ ಯೋಚನೆಗಳನ್ನ ಗಮನಿಸಿದರೆ ಉಪ್ಪಿ ಮಗಳು ಥೇಟ್ ಅಪ್ಪನಂತೆ ಎನ್ನುವುದರಲ್ಲಿ ಎರಡು ಮಾತಿಲ್ಲ ಎಂದಿದ್ದರು ನೆಟ್ಟಿಗರು. ಸಿನಿಮಾದಲ್ಲಿ ಸ್ಟಾರ್ ಹೀರೋ ಹೀರೋಯಿನ್ಗಳ ಮಕ್ಕಳು ಚಿತ್ರರಂಗಕ್ಕೆ ಬರೋದು ಸಹಜ. ಆದರೆ ಕೆಲವರು ಇದನ್ನು ಬಿಟ್ಟು ಬೇರೆ ಫೀಲ್ಡ್ ನೋಡಿಕೊಂಡವರು ಇದ್ದಾರೆ. ಆದರೆ ಕೆಲವೊಂದು ನಟರು ಮಕ್ಕಳು ಚಿತ್ರರಂಗಕ್ಕೆ ಬರಲಿ ಅಂತ ಬಯಸ್ತಾರೆ. ಇನ್ನು ಕೆಲವರು ಮಕ್ಕಳಿಗೆ ಇಷ್ಟವಿದ್ದದನ್ನ ಓದಲಿ, ಕೆಲಸ ಮಾಡ್ಲಿ ಎಂದುಕೊಳ್ತಾರೆ. ಕನ್ನಡದ ಸ್ಟಾರ್ ಹೀರೋ ರಿಯಲ್ ಸ್ಟಾರ್ ಮಗಳು ಏನು ಮಾಡ್ತಿದ್ದಾರೆ ಗೊತ್ತಾ? ಅವರು ಕನಸು ಏನ್ ಗೊತ್ತಾ? ಹಾಗಿದ್ರೆ ಇಲ್ಲಿದೆ ನೋಡಿ. ಈ ಹಿಂದೆ ಪ್ರಿಯಾಂಕಾ ಉಪೇಂದ್ರ ಅವರು ಮಕ್ಕಳು ಓದು ಆಸಕ್ತಿ ಬಗ್ಗೆ ಮಾತನಾಡಿದ್ದರು. ಈ ವೇಳೆಯಲ್ಲಿ ಅವರು ಮಗಳು ಐಶ್ವರ್ಯ ಹಾಗೂ ಮಗ ಆಯುಷ್ ಅವರ ಆಸಕ್ತಿ ಏನು, ಕನಸುಗಳೇನು ಎನ್ನುವುದನ್ನ ಕೂಡ ಶೇರ್ ಮಾಡಿದ್ದಾರೆ. ಅವರ ಮಗಳ ಕನಸಿನ ಬಗ್ಗೆ ಹೇಳಿದ್ದೇನು? ಮಕ್ಕಳ ಬಗ್ಗೆ ಮಾತನಾಡಿದ ಪ್ರಿಯಾಂಕಾ ಉಪೇಂದ್ರ ಅವರು, ನನಗೆ ಒಂದೇ ಒಂದು ರಿಕ್ವೆಸ್ಟ್ ಏನಂದ್ರೆ ಡಿಗ್ರಿ ಮುಗಿಸ್ಬೇಕು, ಸಾಧ್ಯವಾದರೆ ಮಾಸ್ಟರ್ಸ್ ಕೂಡ ಓದ್ಬೇಕು, ಮಾಸ್ಟರ್ಸ್ ಮಾಡಿದ್ರೆ ನಾನು ಖುಷಿ ಪಡ್ತೀನಿ ಎಂದು ಪ್ರಿಯಾಂಕಾ ಉಪೇಂದ್ರ ಅವರು ಹೇಳಿದ್ದಾರೆ. ಕನಿಷ್ಠ ಡಿಗ್ರಿ ಮುಗಿಸಿ ಆಮೇಲೆ ಏನ್ ಮಾಡ್ಬೇಕು ಎಂದು ನಿರ್ಧಾರ ಮಾಡ್ಬೇಕು ಎಂದು ಪ್ರಿಯಾಂಕಾ ಅವರು ಹೇಳಿದ್ದಾರೆ. ಐಶ್ವರ್ಯ ಜರ್ನಲಿಸಂನಲ್ಲಿ ಇಂಟ್ರೆಸ್ಟ್ ಹೊಂದಿದ್ದಾಳೆ, ಅವಳಿಗೆ ಜರ್ನಲಿಸ್ಟ್ ಆಗೋ ಆಸೆ ಇದೆ ಎಂದಿದ್ದಾರೆ. ಸ್ನೇಹಿತರೆ, ಈ ಸ್ಟಾರ್ ನಟರ ಮಕ್ಕಳ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.